Bigg Boss Kannada season 11ರಲ್ಲಿ ಗೆಲ್ಲೋರು ಯಾರು? ಚಾಟ್ ಜಿಪಿಟಿ, ಜೆಮಿನಿ ಎಐ ಪ್ರಕಾರ ಗೆಲ್ಲೋ ಸ್ಪರ್ಧಿ ಇವರೇ. Bigg Boss Kannada ಸೀಸನ್ 11 ಕೆಲವೇ ದಿನಗಳಲ್ಲಿ ಮುಗಿಯಲಿದ್ದು, ಈ ಬಾರಿ ಯಾರಿಗೆ ವಿನ್ನರ್ ಕಿರೀಟ ದೊರಕಲಿದೆ ಎಂಬ ಕುತೂಹಲ ಕಿರುತೆರೆ ಪ್ರೇಕ್ಷಕರಲ್ಲಿದೆ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಕಾಲದಲ್ಲಿ ಜೆಮಿನಿ ಎಐಗಳು ಜನಪ್ರಿಯತೆ ಪಡೆದಿವೆ. ಈ ಎರಡು ಜನರೇಟರ್ ಎಐಗಳು ನಮ್ಮೆಲ್ಲರ ಪ್ರಶ್ನೆಗಳಿಗೆ ಉತ್ತರಿಸುತ್ತವೆ, ನಮಗೆ ಬೇಕಾದ ಮಾಹಿತಿಯನ್ನ ನೀಡುತ್ತವೆ, ಲೇಖನ, ಪ್ರಬಂಧ ಬರೆದುಕೊಡುತ್ತವೆ, ಕವಿತೆ ಬರೆದುಕೊಡುತ್ತವೆ. ಇವುಗಳನ್ನ ಮನುಷ್ಯರಂತೆ ಯೋಚಿಸಿ ಉತ್ತರ ನೀಡಲು ಪ್ರಯತ್ನಿಸುತ್ತವೆ. ಇದೇ ಕಾರಣಕ್ಕೆ ಇವುಗಳ ಬಳಿ ಈ ಬಾರಿ Bigg Boss Kannada ಸೀಸನ್ 11ರಲ್ಲಿ ಯಾರು ಗೆಲ್ಲಬಹುದು ಎಂಬ ಪ್ರಶ್ನೆಯನ್ನ ಕೇಳಿದಾಗ ಏನೆಂದು ಉತ್ತರಿಸಿದೆ ಎಂದು ನೋಡೋಣ. ಹನುಮಂತ ಗೆಲ್ಲಬಹುದು, ಜೆಮಿನಿ ಎಐ ಹೇಳಿದೆ. ಜೆಮಿನಿ ಎಐನಲ್ಲಿ Bigg Boss Kannada ಸೀಸನ್ 11 ಯಾರು ಗೆಲ್ಲಬಹುದು ಎಂಬ ಪ್ರಶ್ನಿಸಿದಾಗ ಹನುಮಂತ ಎಂಬ ಉತ್ತರ ದೊರಕಿದೆ. ಇತ್ತೀಚಿನ ವರದಿಗಳ ಪ್ರಕಾರ Bigg Boss Kannada 11ರಲ್ಲಿ ಹನುಮಂತ ಗೆಲ್ಲುವ ಸಾಧ್ಯತೆ ಹೆಚ್ಚಿದೆ. ಈಗಾಗಲೇ ಟಿಕೆಟ್ ಟು ಫಿನಾಲೆ ಹನುಮಂತ ಗೆಲುವು ಪಡೆದಿದ್ದ ಈ ಮೂಲಕ ಸ್ಪರ್ಧೆಯ ಅಂತಿಮ ಸುತ್ತಿಗೆ ಆಯ್ಕೆಯಾಗಿದ್ದಾರೆ. ಪರೋಕ್ಷವಾಗಿ ಕಿಚ್ಚ ಸುದೀಪ್ ಕೂಡ ಹನುಮಂತ ಗೆಲ್ಲಬಹುದು ಎಂಬ ಹಿಂಟ್ ನೀಡಿದ್ದಾರೆ. ಆದ್ರೆ ಈ ಕುರಿತು ಅವರು ನೇರವಾಗಿ ಎಲ್ಲೂ ಹೇಳಿಲ್ಲ. ಹೀಗಿದ್ದರೂ ಸ್ಪರ್ಧೆ ಇನ್ನೂ ನಡೆಯುತ್ತಿದೆ. ತ್ರಿವಿಕ್ರಮ್, ಧನ್ರಾಜ್, ಭವ್ಯ, ಮೋಕ್ಷಿತಾ, ಉಗ್ರಂ, ಮಂಜು, ಗೌತಮಿ ಕೂಡ ಸಂಭಾವ್ಯ ವಿನ್ನರ್ಗಳಾಗಿ ಹೊರಹೊಮ್ಮಬಹುದು. Bigg Boss ಗೆಲುವು ಹಲವು ಅಂಶಗಳನ್ನು ಅವಲಂಬಿಸಿದೆ. ವೀಕ್ಷಕರ ಮಾತುಗಳು, ಮುಂಬರುವ ದಿನಗಳಲ್ಲಿ ಸ್ಪರ್ಧಿಗಳ ಪರ್ಫಾರ್ಮೆನ್ಸ್ ಇತ್ಯಾದಿಗಳು ಪರಿಗಣನೆಗೆ ಬರಲಿವೆ ಎಂದು ಜೆಮಿನಿ ಎಐ ತಿಳಿಸಿದೆ. ಇನ್ನು ತ್ರಿವಿಕ್ರಮ್ ಗೆಲ್ಲಬಹುದು ಎಂದು ಚಾಟ್ ಜಿಪಿಟಿ ತಿಳಿಸಿದೆ. Bigg Boss Kannada ಸೀಸನ್ 11 ಯಾರು ಗೆಲ್ಲಬಹುದು ಎಂಬ ಪ್ರಶ್ನೆಯ ಚಾಟ್ ಜಿಪಿಟಿಯಲ್ಲಿ ಕೇಳಲಾಯಿತು. ಈ ಪ್ರಶ್ನೆಗೆ ಮೊದಲಿಗೆ ಚಾಟ್ ಜಿಪಿಟಿಯು ಬುದ್ಧಿವಂತಿಕೆಯಿಂದ ಉತ್ತರಿಸಿತು. Bigg Boss Kannada ಸೀಸನ್ 11ರ ರಿಯಾಲಿಟಿ ಶೋ ಫಲಿತಾಂಶವನ್ನ ಅಂದಾಜಿಸುವುದು ಮತ್ತೆ ವೀಕ್ಷಕರ ಮಾತುಗಳು ಮತ್ತು ಇತರೆ ಹಲವು ಅಂಶಗಳನ್ನ ಇಂದು ಅವಲಂಬಿಸಿದೆ. ಪ್ರೇಕ್ಷಕರ ಬೆಂಬಲ ಮತ್ತು ಮನೆಯೊಳಗಿನ ಪ್ರದರ್ಶನದ ಆಧಾರದ ಮೇಲೆ ವಿಜೇತರನ್ನ ಅಂತಿಮವಾಗಿ ನಿರ್ಧರಿಸಲಾಗುತ್ತದೆ. ಇದರಿಂದ ಚಾಟ್ ಜಿಪಿಟಿ ಇದನ್ನ ತಿಳಿಸಿದೆ. ಅದು ಸರಿ, ನಿನ್ನ ಅಂದಾಜಿನ ಪ್ರಕಾರ ಯಾರು ಗೆಲ್ಲಬಹುದು ಊಹಿಸು ಎಂದು ಪ್ರಾಂಪ್ಟ್ ನೀಡಿದಾಗ ಅದರ ಉತ್ತರ ತ್ರಿವಿಕ್ರಮ್ ಎಂದಾಗಿತ್ತು. Bigg Boss Kannada 11 ಇಲ್ಲಿದೆ. Bigg Boss ಫಿನಾಲೆ ನಿರೀಕ್ಷಿತ ದಿನಾಂಕ ಇನ್ನು ಕೆಲವು ವಾರಗಳಲ್ಲಿ ಅಂತ್ಯವಾಗಲಿದೆ ಈ ರಿಯಾಲಿಟಿ ಶೋ. ವಿವಿಧ ಸುದ್ದಿಗಳನ್ನ ಆಧರಿಸಿ ಚಾಟ್ ಜಿಪಿಟಿಯು ತ್ರಿವಿಕ್ರಮ್ ಗೆಲ್ಲುವ ಸಾಧ್ಯತೆ ಇದೆ ಎಂದು ತಿಳಿಸಿದೆ. ಈಗಾಗಲೇ ಹಲವು ಜನರು ಸ್ಟ್ರಾಂಗ್ ಸ್ಪರ್ಧಿಗಳಾಗಿ ಹೊರಹೊಮ್ಮಿದ್ದಾರೆ. ತ್ರಿವಿಕ್ರಮ್ ಅವರು ಟಿಕೆಟ್ ಟು ಫಿನಾಲೆ ಗೆದ್ದಿದ್ದಾರೆ. ಇತ್ತೀಚಿನ ವೋಟಿಂಗ್ ಟ್ರೆಂಡ್ಗಳಲ್ಲಿ ಗಮನಿಸಿದರೆ ತ್ರಿವಿಕ್ರಮ್ ಗೆಲ್ಲುವ ಸಾಧ್ಯತೆ ಹೆಚ್ಚಿದೆ. ಇವರಿಗೆ ವೀಕ್ಷಕರ ಬೆಂಬಲ ಹೆಚ್ಚು ದೊರಕಬಹುದು. ಈ ಸೂಚನೆಗಳ ಪ್ರಕಾರ ತ್ರಿವಿಕ್ರಮ್ ಗೆಲ್ಲುವಂತೆ ಕಾಣಿಸಿದರೂ ಮುಂಬರುವ ದಿನಗಳಲ್ಲಿ ವೀಕ್ಷಕರ ಮತ ಮತ್ತು ಆಟಗಾರರ ಆಟಗಳು ಈ ಸಾಧ್ಯತೆಯನ್ನ ಬದಲಾಯಿಸಬಹುದು ಎಂದು ಚಾಟ್ ಜಿಪಿಟಿ ತಿಳಿಸಿದೆ. Bigg Boss ಕನ್ನಡದಲ್ಲಿ ರನ್ನರ್ ಅಪ್ ಆಗಿ ಯಾರಾಗಬಹುದು? ಕಿಚ್ಚ ಸುದೀಪ್ ಕೊನೆಗೆ ಇಬ್ಬರ ಕೈಗಳನ್ನ ಹಿಡಿದುಕೊಳ್ಳಲಿದ್ದಾರೆ. ಒಬ್ಬರ ಕೈಯಲ್ಲಿ ಮೇಲಕ್ಕೆತ್ತಿ ವಿನ್ನರ್ ಎಂದು ಘೋಷಿಸಿದರೆ ಈ ರೀತಿ ಸಮಯದಲ್ಲಿ ಯಾರು ರನ್ನರ್ ಅಪ್ ಆಗಬಹುದು ಎಂಬ ಪ್ರಾಂಪ್ಟ್ ಮಾಡಿದಾಗ ಜೆಮಿನಿ ಎಐ ಉತ್ತರಿಸಿದ ಉತ್ತರ ಹೀಗಿತ್ತು. ಸದ್ಯ ಲಭ್ಯವಿರುವ ಮಾಹಿತಿಯ ಪ್ರಕಾರ ಸದ್ಯ ಲಭ್ಯವಿರುವ ಮಾಹಿತಿ ಪ್ರಕಾರ ತ್ರಿವಿಕ್ರಮ್ ರನ್ನರ್ ಅಪ್ ಆಗಬಹುದು. ಸೀಸನ್ ಆರಂಭದಿಂದಲೂ ಇವರು ಜನಪ್ರಿಯ ಆಟಗಾರರು. ಇವರ ವ್ಯಕ್ತಿತ್ವ ಮತ್ತು ಆಟದ ವೈಖರಿ ಪ್ರೇಕ್ಷಕರಿಂದ ಪ್ರಶಂಸೆಗೆ ಪಾತ್ರವಾಗಿದೆ ಎಂದು ಜೆಮಿನಿ ಎಐ ಊಹಿಸಿದೆ. ಇದೇ ಪ್ರಾಂಪ್ಟ್ಗೆ ಚಾಟ್ ಜಿಪಿಟಿ ಉತ್ತರ ಹೀಗಿದೆ. ಈ ಬಾರಿ ಹನುಮಂತ ಅವರು ರನ್ನರ್ ಅಪ್ ಆಗಬಹುದು. ತ್ರಿವಿಕ್ರಮ್ ಗೆಲುವು ಪಡೆಯದೇ ಇದ್ದರೆ ರನ್ನರ್ ಅಪ್ ಆಗಬಹುದು. ಇದೇ ಸಮಯದಲ್ಲಿ ಭವ್ಯಗೌಡ, ಧನ್ರಾಜ್ ಆಚಾರ್, ಮೋಕ್ಷಿತಾ ಪೈರಲ್ಲಿ ಯಾರಾದರೂ ರನ್ನರ್ ಅಪ್ ಸ್ಥಾನಕ್ಕೆ ಬಂದರೆ ಅಚ್ಚರಿ ಇಲ್ಲ ಎಂದು ಚಾಟ್ ಜಿಪಿಟಿ ಅಂದಾಜಿಸಿದೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news 24x7. ಇದು ಸತ್ಯದ ಧ್ವನಿ.